ನಮಸ್ತೆ ಬಂಧುಗಳೇ, ಒಳ ಮೀಸಲಾತಿ ಸಂಬಂಧಪಟ್ಟಂಗೆ ನನ್ನ ಮಾದಿಗ ಸಮುದಾಯ ಏನು 35 ವರ್ಷಗಳಿಂದ ಶೈಕ್ಷಣಿಕವಾಗಿ ಮತ್ತು ಉದ್ಯೋಗ ಕ್ಷೇತ್ರದಲ್ಲಿ ವಂಚನೆಗೊಂಡಿರ್ತಕ್ಕಂಥದ್ದನ್ನು ಕೇಳಿದ್ರೆ ಯಾಕೋ ಕೆಲವು ಜನಗಳಿಗೆ, ಪ್ರಗತಿಪರ ಅಂತಂತ ಅನಿಸ್ಕೊಂಡವರಿಗೆ, ಬುದ್ಧಿಜೀವಿಗಳು ಅನಿಸ್ಕೊಂಡವರಿಗೆ ಯಾಕೆ ಈ ಅನ್ಯಾಯ ಅಂತ ಕಾಣಿಸ್ತಾ ಇಲ್ಲ ಅಂತಕ್ಕಂಥ ಬಹುದೊಡ್ಡ ಪ್ರಶ್ನೆ ಆಗ್ತಾ ಇದೆ. ಈ ಜಾಲತಾಣದ ಮುಖಾಂತರ ಕಣ್ಣಿಗೆ ಪಟ್ಟಿ ಕಟ್ಟಿಕೊಂಡು ಮೋಸವನ್ನು ಜನಗೆ ತಿಳಿಯಪಡಿಸದೆ ಅದಕ್ಕೆ ಒಂದು ಪಕ್ಷದ ಬಣ್ಣ, ಒಂದು ಜಾತಿ ಬಣ್ಣ, ಒಂದು ಸಂಘಟನೆ ಬಣ್ಣ ಕಟ್ತಕ್ಕಂಥದ್ದು ಯಾಕೆ ಅಂತಕ್ಕಂಥದ್ದು ಭಾಳ ಬೇಜಾರ, ಭಾಳ ಬೇಜಾರ ಸಂಗತಿ ಇದು. ನೋಡ್ರಿ, ಒಬ್ಬ ವ್ಯಕ್ತಿಗೆ ಆ ಒಂದು ಕುಟುಂಬದಲ್ಲಿ, ಆ ಕುಟುಂಬದಲ್ಲಿ ಅಸಹಾಯಕ ವ್ಯಕ್ತಿಗೆ, ಬಲಿಷ್ಠವಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಎಲ್ಲವೂ ಅವಕಾಶಗಳು ಸಿಗ್ತಾ ಇದ್ದಾವೆ. ಶಕ್ತಿ ಇಲ್ಲದ ವ್ಯಕ್ತಿಗೆ ಒಂದು ತುತ್ತು ಅನ್ನಕ್ಕೂ ಸಹ ಕಷ್ಟ ಇದೆ ಅಂತ ಅನ್ಕೊಂಡಾಗ ಆ ಗುಂಪಿನಲ್ಲಿರ್ತಕ್ಕಂಥ ಸದಸ್ಯರುಗಳಿಗೆ ಅಥವಾ ಗುಂಪಿನ ಯಜಮಾನನಿಗೆ ನಾನು ಉಪವಾಸ ಇದ್ದೀನಿ, ನನಗೆ ಸಿಗ್ತಕ್ಕಂಥ ಪಾಲಿನ ಒಂದು ರೊಟ್ಟಿಯನ್ನು ಕೊಡಿ ಅಂತಕ್ಕಂಥದನ್ನ ಕೇಳಿದ್ರೆ ಆ ಕುಟುಂಬ ಸದಸ್ಯರು ಹಂಚ್ಕೊಂಡು ತಿಂತಕ್ಕಂಥ ಮನಸ್ಸು ಬರಬೇಕು. ಈ ಉಪವಾಸ ಬಿದ್ದಿರ್ತಕ್ಕಂಥ ವ್ಯಕ್ತಿ ಅಂಗಲಾಚ್ತಾನೆ, ಭಿಕ್ಷೆ ಬೇಡ್ತಾನೆ, ಬಿಸಿಲು ನಿಂತ್ಕೊಂಡು ಅರ್ಚಾಡ್ತಾನೆ. ಆ ಒಂದು ಹೊತ್ತಿನ ಊಟಕ್ಕೋಸ್ಕರ, ಒಂದು ರೊಟ್ಟಿಗೋಸ್ಕರ ಅಂಗಲಾಚಿದ್ರು, ಭಿಕ್ಷೆ ಬೇಡಿದ್ರು, ಬಿಸಿಲಲ್ಲಿ ಒದರಾಡಿದ್ರು, ಮಳೆಯಲ್ಲಿ ಬಿದ್ದರೂ ಸಹ ಆ ಹಸಿವಿನಿಂದ ನರಳತಕ್ಕಂಥ ವ್ಯಕ್ತಿಗೆ ಆತನ ಪಾಲಿನ ರೊಟ್ಟಿಯನ್ನು ಕೊಡದೆ ಹೋದಾಗ, ಆತನ ಪಾಲಿನ ಹಸಿವನ್ನು ನೀಗಿಸ್ತಕ್ಕಂಥ ಅನ್ನನ ಕೊಡದೆ ಹೋದಾಗ ಆ ವ್ಯಕ್ತಿ ಏನ್ ಮಾಡಬೇಕು? ಬಲಿಷ್ಠವಾಗಿರ್ತಕ್ಕಂಥ ತನ್ನ ಜೊತೆಗಿರ್ತಕ್ಕಂಥ ಸದಸ್ಯರುಗಳ ಅನ್ಯಾಯವನ್ನ, ಮೋಸವನ್ನ ಪ್ರಶ್ನೆ ಮಾಡಬಾರ್ದ? ಆ ನೋವನ್ನು ವ್ಯಕ್ತಪಡಿಸ್ತಕ್ಕಂಥ ಧ್ವನಿಯನ್ನು ಕಳ್ಕೊಂಡಾಗ, ತನ್ನ ಹಕ್ಕನ್ನ ಕಸಿದುಕೊಳ್ತಕ್ಕಂಥ ತನ್ನ ಜೊತೆಲಿರ್ತಕ್ಕಂಥ ವ್ಯಕ್ತಿಗಳ ವಿರುದ್ಧ ಧ್ವನಿ ಎತ್ತಿದಾಗ, ಆ ಧ್ವನಿ ಅವರಿಗೆ ಕೇಳಿಸದೆ ಹೋದಾಗ, ಆ ನೋವಿನ ನರಳಾಟವನ್ನ ತನ್ನ ಜೊತೆಲಿರ್ತಕ್ಕಂಥ ಹೃದಯಗಳಿಗೆ ಕೇಳಿಸದೇ ಇರುವಾಗ ಅವನು ಏನ್ ಮಾಡ್ಬೇಕು? ಅವನು ತನ್ನ ಪಾಲಿನ ರೊಟ್ಟಿಯನ್ನು ಕಸಿದುಕೊಳ್ತಕ್ಕಂಥ ಆ ವ್ಯಕ್ತಿಗಳ ವಿರುದ್ಧ ಈ ಮನುಷ್ಯ ಏನ್ ಮಾಡ್ಬೇಕು? ಈ ಅಸಹಾಯಕ ವ್ಯಕ್ತಿ ಏನ್ ಮಾಡ್ಬೇಕು? ಹೋರಾಟ ತಾನೆ, ಹೋರಾಟ ತಾನೆ. ಆ ಹೋರಾಟ ಮಾಡುವಾಗ, ಕಿರ್ಚಾಡುವಾಗ, ವಿರುದ್ಧ ದಿಕ್ಕಲ್ಲಿ ಕೂಗುವಾಗ ಯಾರೋ ಒಬ್ರು ಬಂದು ಅವನಿಗೆ ಆಸರೆ ಆಗ್ತಾರೆ. ನೀನು ಕೇಳೋ ತಪ್ಪು, ನೀನು ಕೇಳೋ ಸರಿ ಇದೆ, ನಿನ್ನ ಪಾಲಿನ ರೊಟ್ಟಿಯನ್ನು ಅವನು ಕಸ್ಕೊಂಡು ತಿಂತಾ ಇದ್ದಾನೆ, ನಿನ್ನ ಪಾಲಿನ ಹಕ್ಕನ್ನು ಅವನು ಕಸ್ಕೊಂಡು ತಿಂತಾ ಇದ್ದಾನೆ ಅಂತಕ್ಕಂಥದನ್ನ ಯಾರೊಬ್ಬ ಬುದ್ಧಿಜೀವಿಗಳು ಅಥವಾ ಯಾರೊಬ್ಬ ವ್ಯಕ್ತಿಗಳು, ಯಾರೊಬ್ಬ ಸ್ನೇಹಿತ ಅಥವಾ ರೋಡಲ್ಲಿ ಹೋಗ್ತಕ್ಕಂಥ ವ್ಯಕ್ತಿ ಕರೆಕ್ಟಪ್ಪ, ಸರಿಯಾಗಿದೆ, ನೀನು ಕೇಳ್ತಕ್ಕಂಥ ಸರಿಯಾಗಿದೆ ಅಂತಕ್ಕಂಥದನ್ನ ಅವನಿಗೆ ಧ್ವನಿಯಾಗಿ ನಿಂತ್ಕೊಂಡಾಗ ಅದಕ್ಕೆ ಧರ್ಮದ ಬಣ್ಣ, ಪಕ್ಷದ ಬಣ್ಣ, ಸಂಘಟನೆ ಬಣ್ಣ ಕಟ್ತಿರಲ್ಲ, ನಿಮ್ಮ ಅಭಿವ್ಯಕ್ತನಕ್ಕೆ ಏನ್ ಹೇಳ್ಬೇಕ್ರಿ? ಅವ್ರಿಗೆ ಹೇಳ್ರಿ, ಯಾರು ನಮ್ಮ ಹಕ್ಕನ್ನು ಕಸ್ಕೊಳ್ತಿದ್ದಾರೆ, ಯಾರು ನಮ್ಮ ರೊಟ್ಟಿಯನ್ನು ಕಸ್ಕೊಳ್ತಾ ಇದ್ದಾರೆ, ನಮ್ಮ ಅನ್ನವನ್ನು ಕಸ್ಕೊಳ್ತಾ ಇದ್ದಾರೆ, ನನ್ನ ಸಮುದಾಯದ ಯುವ ಜನತೆಯ ಉದ್ಯೋಗವನ್ನು ಕಸ್ಕೊಳ್ತಾ ಇದ್ದಾರೆ, ನನ್ನ ಸಮುದಾಯದ ಮಕ್ಕಳ ಶಿಕ್ಷಣವನ್ನು ಯಾರು ಕಸ್ಕೊಳ್ತಾ ಇದ್ದಾರೆ, ಅವರಿಗೆ ಬುದ್ಧಿ ಹೇಳ್ರಿ. ಆ ಅಯೋಗ್ಯತನಕ್ಕೆ ಧಿಕ್ಕಾರ ಹೇಳ್ರಿ ಫಸ್ಟಿಗೆ. ಮೊದಲಿಗೆ ಯಾರು ಯಾರು ಈ ಸಮನಾಗಿ ಹಕ್ಕನ್ನು ಹಂಚಿಕೊಳ್ಬೇಕಾಗಿತ್ತು, ಯಾರು ರೊಟ್ಟಿಯನ್ನು ಸಮನಾಗಿ ಹಂಚಿಕೊಳ್ಬೇಕಾಗಿತ್ತು ಈ ಸರ್ಕಾರ, ಆ ಸರ್ಕಾರಕ್ಕೆ ಬುದ್ಧಿ ಹೇಳ್ರಿ, ಆ ಸರ್ಕಾರಕ್ಕೆ ತಿಳಿ ಹೇಳ್ರಿ. ಆ ಸರ್ಕಾರಕ್ಕೆ ನನ್ನ ಮಾದಿಗ ಸಮುದಾಯದ ಆ ನೋವು, 30 ವರ್ಷಗಳ ನರಳಾಟ, 30 ವರ್ಷಗಳ ಕಿರುಚಾಟ, ಬೀದಿಗೆ ಬಿದ್ದು ನೋವನ್ನು ವ್ಯಕ್ತಪಡಿಸ್ತಕ್ಕಂಥ ಈ ಸಮುದಾಯದ ಆಕ್ರಂದನವನ್ನ ಈ ಸರ್ಕಾರಕ್ಕೆ ತಿಳಿಸಿ. ಅದನ್ನು ಬಿಟ್ಟುಬಿಟ್ಟು ಯಾವ ಸಮುದಾಯ ವಂಚನೆಯಿಂದ ಒಳಗಾಗ್ತಾ ಇದೆ, ಯಾವ ನನ್ನ ಸಮುದಾಯ 35 ವರ್ಷಗಳಿಂದ ಬೀದಿಯಲ್ಲಿ ಬಿದ್ದು ತನ್ನ ಎರಡು ತಲೆಮಾರುಗಳನ್ನ ಉದ್ಯೋಗದಿಂದ ಶಿಕ್ಷಣದಿಂದ ವಂಚಿತಗೊಂಡಿರ್ತಕ್ಕಂಥ ಈ ಸಮುದಾಯಕ್ಕೆ ಯಾರೇ ಆಸರೆ ಬಂದ್ರು ಅದನ್ನು ಬೇಡನಕ್ಕಾಗುತ್ತಾ? ಅವರು ಇವರು ಆಸರೆ ಆದರು, ಇವರು ಬಂದು ಸಪೋರ್ಟ್ ಕೊಟ್ಟರು, ಇವರು ನೋವಿನಲ್ಲಿ ನರಳತಕ್ಕಂಥ ಈ ನನ್ನ ಮಾದಿಗ ಸಮುದಾಯ ಅವ್ರ ಜೊತೆ ಹೋಗ್ತಾ ಇದೆ. ಏ ತಪ್ಪೇನ್ರಿ ಹವ್ಯಕ್ಯಗಳೇ, ತಪ್ಪೇನ್ರಿ ಅಯೋಗ್ಯರೇ? ಯಾರು ಕಷ್ಟದಾಗ ಆಸರೆ ಆಗ್ತಿರ್ತಕ್ಕಂಥ ಬಂದಾಗ ಆಸರೆ ಆಗದ ಬೇಡ, ಒಂದು ನೈತಿಕ ತುಂಬಿದಾಗ ತೆಗೆದುಕೊಳ್ಳುತ್ತಪ್ಪ. ಇದನ್ನು ನೀವು ಹೈಲೈಟ್ ಮಾಡಿ ತೋರಿಸೋದಕ್ಕಿಂತ ಆ ಬುದ್ಧಿಗೇಡಿ ಸರ್ಕಾರಕ್ಕೆ, ಮಾನಗೇಡಿ ಸರ್ಕಾರಕ್ಕೆ, ಹೃದಯವಂತಿಕೆ ಇಲ್ಲದ ಕಲ್ಲಿನಂತ ಹೃದಯ ಇರ್ತಕ್ಕ ಸರ್ಕಾರಕ್ಕೆ ಬುದ್ಧಿ ಹೇಳಿ. ಪ್ರಗತಿಪರರೇ, ಬುದ್ಧಿಜೀವಿಗಳೇ, ನನ್ನ ಈ ದಿನ .com ಅಂತಕ್ಕಂಥ ನನ್ನ ಬಂಧುಗಳಿಗೆ ಹೇಳ್ತಾ ಇದ್ದೀನಿ, ನೀವು ಇದ್ರ ಬಗ್ಗೆ ನೀವು ಹೆಚ್ಚು ಒತ್ತು ಕೊಟ್ಕೊಂಡು ಈ ನಮ್ಮ ಮಾದಿಗ ಸಮುದಾಯದ ನೋವನ್ನ ಅರ್ಥ ಮಾಡಿಕೊಳ್ಳದೆ ಹೇಳ್ರಿ ನೀವು ಅವರಿಗೆ. ನಾವ್ಯಾಕೆ ಯಾರು ಬರ್ತಾರೆ, ನಾವು ಬೀದಿಯಲ್ಲಿ ಇದ್ದಾಗ ಸಹಜವಾಗಿ ಯಾರಾದರೂ ರೋಡಲ್ಲಿ ಅಳುವಾಗ, ರೋಡಲ್ಲಿ ನೋವನ್ನು ವ್ಯಕ್ತಪಡಿಸುವಾಗ ಅಥವಾ ರೋಡಲ್ಲಿ ನಿಂತ್ಕೊಂಡು ಕಷ್ಟಪಡುವಾಗ ಅವರಿಗೆ ಸಹಜವಾಗಿ ಎಲ್ಲರೂ ಬಂದು ಸಪೋರ್ಟ್ ಕೊಡೋರೆ. ಯಾಕೆ ಬಿಜೆಪಿ ಸರ್ಕಾರದಿಂದ ಕಾಂಗ್ರೆಸ್ ಅವರು ಸಪೋರ್ಟ್ ಕೊಡಿಲ್ವಾ? ಇದೇ ಒಳ ಮೀಸಲು ಸಂಬಂಧಪಟ್ಟ ಹಾಗೆ ಬಿಜೆಪಿ ಎಸ್ ಆರ್ ಬೊಮ್ಮಾಯಿ ಅವರ ಸರ್ಕಾರ ಇದ್ದಾಗ ಇದೇ ಕಾಂಗ್ರೆಸ್ ಅವರು ಬಂದು ಸಪೋರ್ಟ್ ಕೊಡಲಿಲ್ವಾ? ಇವರು ಎರಡು ಪಕ್ಷದ ದೊಂಬರಾಟನೇ ನಮ್ಗೆ ಗೊತ್ತದು. ಬಟ್ ಆ ಸಂದರ್ಭದಲ್ಲಿ ಸಪೋರ್ಟ್ ಕೊಟ್ಟಾಗ ಸಪೋರ್ಟ್ ಸ್ವೀಕರಿಸ್ತೀವಿ. ಅಂದ್ರೆ ಈ ನೈತಿಕತೆ ಅಂತಕ್ಕಂಥದ್ದು ಅಥವಾ ಏನಂತಾರಲ್ಲ, ನಾವೇನು ಯಾವುದೋ ಪಕ್ಷಕ್ಕೆ ಗುಲಾಮರಿಗೆ ಬಿದ್ದಿದ್ದೀವೇನು? ನೀವು ಇದೇ ಪಕ್ಷಕ್ಕೆ ಕಿತ್ಕೊಳ್ರಿ, ಅದೇ ಪಕ್ಷಕ್ಕೆ ಕಿತ್ಕೊಂಡೆ ಈ ನಾವು ವನವಾಸವನ್ನು ಅನುಭವಿಸ್ತಾ ಇದೀವಿ. ಹೌದಲ್ರಿ? ಈಗ ಬೀದಿಯಲ್ಲಿರ್ತಕ್ಕಂಥ ನಮ್ಮ ಸಮುದಾಯ, ಅನ್ಯಾಯಕ್ಕೊಳಗಾಗಿರ್ತಕ್ಕಂಥ ಸಮುದಾಯ, ಶಿಕ್ಷಣ ಕ್ಷೇತ್ರದಿಂದ ನಮ್ಮ ಮಕ್ಕಳನ್ನ, ನಮ್ಮ ಯುವಕರು ಸಿಗತಕ್ಕಂಥ ಉದ್ಯೋಗಗಳನ್ನ, ನಮ್ಮ ಪರಿಶಿಷ್ಟ ಜಾತಿ ಇರತಕ್ಕಂಥ ಬಲಿಷ್ಠ ಸಮುದಾಯ, ರಾಜಕೀಯವಾಗಿ ಮುಂದುವರಿತಕ್ಕಂಥ ಸಮುದಾಯ ನಮ್ಮ ಮಕ್ಕಳನ್ನು ಕಿತ್ಕೊಂಡು ಸುಮ್ಮನೆ ಕೂತು ಕಿತ್ಕೊಳ್ತಿರುವಾಗ ಅದನ್ನು ನೋಡಿ ಸರ್ಕಾರ ಈ ಮಾದಿಗ ಸಮುದಾಯ ನೋವಿಗೆ ಸ್ಪಂದನೆ ಮಾಡದಿದ್ದಾಗ ಅವ್ರ ಪಾದಗಳನ್ನು ಪೂಜೆ ಮಾಡೋಣ ನಾವು? ಅದು ಯಾವುದೇ ಸರ್ಕಾರ ಇರಲಿ, ಬಿಜೆಪಿ ಸರ್ಕಾರ ಪ್ರತಿಭಟನೆ ಮಾಡಿದ್ದಿದೆ. ಬಟ್ ವ್ಯಕ್ತಿಗತ ನಾವು ಹೇಳ್ಬೇಕಂತ ಅನ್ನೋದಾದ್ರೆ ಇದು ಒಳ ಮೀಸಲು ಸಂಬಂಧಪಟ್ಟ ಹಾಗೆ ಈ ನಮ್ಮ ಮಸ್ಕಿ ವಿಧಾನಸಭೆ ಉಪಚುನಾವಣೆ ನಡೆದಾಗ ಬಿಜೆಪಿ ವಿರುದ್ಧ ನಾವು ಪ್ರಚಾರ ಮಾಡಿದ್ದೀವಿ, ನಾವು ಯಾವುದೇ ಪಕ್ಷಕ್ಕೆ ಒತ್ತಿ ಬಿದ್ದಿಲ್ಲ. ಆ ಸಂದರ್ಭದಲ್ಲಿ ನಮ್ಮ ಇಲ್ಲಿರ್ತಕ್ಕಂಥ ಯುವಕರು ಸೇರಿಕೊಂಡು ಬಿಜೆಪಿ ಪಕ್ಷ, ಬಿಜೆಪಿ ನೇತೃತ್ವದ ಪಕ್ಷ ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗಿದೆ, ಸರ್ಕಾರ ನಮ್ಮನ್ನ ಇದು ನಮ್ಗೆ ನ್ಯಾಯ ಕೊಡ್ತಕ್ಕಂಥ ಬಂದಾಗ ನಾವು ಅದೇ ಉಪಚುನಾವಣೆಯಲ್ಲಿ ಬಹಿರಂಗವಾಗಿ ಮಾಜಿ ಶಾಸಕರಾಗಿರ್ತಕ್ಕಂಥ ಪ್ರತಾಪ್ ಗೌಡರ ವಿರುದ್ಧ ಮಸ್ಕಿ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಚಳವಳಿ ಮಾಡಿದ್ವಿ, ಅವ್ರ ವಿರುದ್ಧ ನಾವು ಚುನಾವಣೆ ಕೆಲಸ ಮಾಡಿದ್ವಿ. ಅದೇ ಮತ್ತೆ ಎಲ್ಲರ ಪಕ್ಷ ಮಾಡ್ತಕ್ಕಂಥದ್ದು ದ್ರೋಹನೇ ನಮ್ಮ ಸಮುದಾಯಕ್ಕೆ.
ಯಾರು ಏನ್ ಮಾಡಿದ್ರು ನಮ್ಮ ಸಮುದಾಯಕ್ಕೆ ಮೋಸವನ್ನು ಮಾಡಿದ್ದಾರೆ ಕಾಂಗ್ರೆಸ್, ಬಿಜೆಪಿ, JDS. ಇವರು ನ್ಯಾಯವಂತರಿದ್ರೆ, ಇವರು ಸಾಮಾಜಿಕ ನ್ಯಾಯವನ್ನು ಎತ್ತಿ ಹಿಡಿದಿದ್ರೆ ನನ್ನ ಸಮುದಾಯ 35 ವರ್ಷಗಳಿಂದ ಬೀದಿಯಲ್ಲಿ ನಿಂತ್ಕೊಂಡು ಹೋರಾಟ ಮಾಡೋದು ಅವಶ್ಯಕತೆ ಇತ್ತ? ಬೀದಿಯಲ್ಲಿ ನಿಂತ್ಕೊಂಡು ಧರಣಿ, ಉಪವಾಸ, ಸತ್ಯಾಗ್ರಹ ಅಂತಕ್ಕಂಥದನ್ನ ಮಾಡ್ತಕ್ಕಂಥ ಅವಶ್ಯಕತೆ ಇತ್ತ? ಪ್ರಗತಿಪರರೇ, ಪ್ರಗತಿಪರ ಮುಖವಾಡ ಹೊತ್ಕೊಂಡಿರ್ತಕ್ಕಂಥವ್ರೆ, ಸರ್ಕಾರವನ್ನು ಚೂಟ್ರಿ, ಸರ್ಕಾರ ಕೇಳ್ರಿ, ಸರ್ಕಾರ ಮಾಡ್ತಕ್ಕಂಥ ನಿರ್ಲಕ್ಷ್ಯತನವನ್ನ ಎತ್ತಿ ತೋರಿಸ್ರಿ. ಓಕೆ, ನಾಳೆ ಜಾರಿ ಮಾಡಿ ಒಳ ಮೀಸಲಾತಿಯನ್ನ. ನಾವು ಯಾರು ಜಾರಿ ಮಾಡ್ತಾರೋ ಪಾದಗಳ ತಲೆ ಮೇಲೆ ಇಟ್ಕೊಂಡು ಮೆರವಣಿಗೆ ಮಾಡ್ತೀವಿ, ಜೈಕಾರ ಹಾಕ್ತೀವಿ, ಅವ್ರು ಹೊತ್ತುಕೊಂಡು ಮೆರೆಸ್ತೀವಿ ನಾವು. ಆ ಬದ್ಧತೆ ನಮಗಿದೆ. ಅರೇ ರೀ, ಒಳ ಮೀಸಲಾತಿ ಜಾರಿ ಮಾಡೋಕ್ಕೆ ಒತ್ತಾಯ ಮಾಡವಂತೆ ಈ ಸರ್ಕಾರಗಳು ನಮ್ಮ ತಮ್ಮ ಏನಲ್ಲ ತಮ್ಮ ದೊಂಬರಾಟ ರೀತಿಯಲ್ಲಿ ತಮ್ಮ ಒತ್ತಾಯ ಮಾಡ್ತಾರಂತೆ. ಈ ಮಾದಿಗ ಸಮುದಾಯದ ಆಕ್ರೋಶವನ್ನ, ಆಕ್ರಂದನವನ್ನ, ಈ ನೋವನ್ನ ಏಸು ಮೇಲೆ ಕೂತ್ಕೊಂಡು ಕೇಸಿ ಮಜಾ ಮಾಡ್ತಾರಂತೆ ನೋಡಿಕೊಂಡು. ಕರುಣೆ ಇಲ್ಲದವರಿಗೆ, ಈ ಮಾದಿಗ ಸಮುದಾಯದ ಬಗ್ಗೆ ಕಾಳಜಿ ಇಲ್ಲದವರಿಗೆ ಅವ್ರ ಪರವಾಗಿ ನಾವು ಮಾತಾಡ್ಬೇಕಾ? ಬನ್ರಿ, ನಿಮ್ಮ ತಾಕತ್ತಿತ್ತಂದ್ರೆ ಸರ್ಕಾರಕ್ಕೆ ಒತ್ತಾಯ ಮಾಡಿ. ಅದನ್ನು ಬಿಟ್ಟು ಈ ಹೋರಾಟ RSS ಕೈ ಸೇರಿತೆ, ಬಿಜೆಪಿ ಕೈ ಸೇರಿತೆ. ಇದೇ ರೀತಿ ಮುಂದುವರೆದರೆ ನಾವು ಗಟ್ಟಿ ನಿರ್ಧಾರವನ್ನು ರಾಜಕೀಯವಾಗಿ ತೆಗೆದುಕೊಳ್ಬೇಕಾಗುತ್ತೆ. ಬಹಿರಂಗವಾಗಿ ನಾವು ನಿರ್ಧಾರವನ್ನು ಪ್ರಕಟಿಸಬೇಕಾಗುತ್ತೆ. ಏನ್ ಮಾಡ್ತೀರಿ ನೀವು? ಹಂಗೆ ನಾವು ಮೋಸ ಮಾಡ್ತಕ್ಕಂಥ, ನಮ್ಮ ಸಮುದಾಯಕ್ಕೆ ಅನ್ಯಾಯ ಮಾಡ್ತಕ್ಕಂಥ ಈ ಪಕ್ಷ ಜೊತೆ ನಿಂತ್ಕೊಳ್ಬೇಕು ನಾವು. ಎಸ್, ಭೀಮ ಸೈನಿಕರನ್ನು ಚಾಲೆಂಜ್ ಮಾಡ್ತೀವಿ ಮುಂದಿನ ದಿನಗಳಲ್ಲಿ. ನೇರವಾಗಿ ನೇರವಾಗಿ ಒಂದು ವೇಳೆ ಕಾಂಗ್ರೆಸ್ ಪಕ್ಷ ಈ ಒಳ ಮೀಸಲಾತಿ ಪರವಾಗಿ ನಿಲ್ಲದೆ ಹೋದ್ರೆ, ಈ ಒಳ ಮೀಸಲಾತಿ ಜಾರಿ ಮಾಡದೆ ಹೋದ್ರೆ, ಭೀಮ ಸೈನಿಕರು ಕಂಡ ಕಂಡಲ್ಲಿ ಗೆರವಾಗ್ತೀವಿ ಸಚಿವರಿಗೆ, ಕಂಡ ಕಂಡಲ್ಲಿ ಹೋರಾಟ ಮಾಡ್ತೀವಿ, ಕಾಂಗ್ರೆಸ್ ಪಕ್ಷದ ವಿರುದ್ಧ ಆಂದೋಲನ ಮಾಡ್ತೀವಿ. ಮಾಡ್ಕೊಂಡು ಏನ್ ಮಾಡ್ಕೊಂತೀರಿ ನೀವು? ಏನ್ರಿ, ಎಷ್ಟೋ ನನ್ನ ಸಮುದಾಯದ ವಿದ್ಯಾರ್ಥಿಗಳು, ನಿರುದ್ಯೋಗ ಯುವಕರು ಎಷ್ಟೋ ಉದ್ಯೋಗಗಳಿಂದ ಅವಕಾಶ ವಂಚಿತರಾಗ್ತಾ ಇದ್ದಾರೆ. ಒಳ ಮೀಸಲಾತಿ ಜಾರಿ ಬಂದ್ರೆ ನನ್ನ ಸಮುದಾಯದ ಯುವಕರು, ವಿದ್ಯಾರ್ಥಿಗಳು IAS ಆಗ್ತಾರೆ, IPS ಆಗ್ತಾರೆ, ಡಾಕ್ಟರ್ ಆಗ್ತಾರೆ, ಇಂಜಿನಿಯರ್ ಆಗ್ತಾರೆ. ಅದು ನಮ್ಮ ಕಳಕಳಿ. ಇಲ್ಲಿ ಯಾವುದು ಪಕ್ಷದ ಪರವಾಗಿ ಕೆಲಸ ಮಾಡ್ತಕ್ಕಂಥ ನಮ್ಮ ಉದ್ದೇಶ ಅಲ್ಲ. ಛಲ್, ಧಿಕ್ಕಾರವಿರಲಿ ಇವರಿಗೆ. ಯಾರು ಬಂದು ಬೆಂಬಲ ಕೊಟ್ಟರಂತೆ, ಸಪೋರ್ಟ್ ಕೊಟ್ರಂತೆ, ಈ ಹೋರಾಟವನ್ನು ಹೈಜಾಕ್ ಮಾಡಿದ್ರಂತೆ. ನೀವೇನು ಲಾಲಿಪಾಪ್ ತಿಂತಿದ್ರೇನು ಹೈಜಾಕ್ ಆಗುವಾಗ? ಅವ್ರು ಸಪೋರ್ಟ್ ಕೊಡ್ತಾರೆ ನೀವು ಲಾಲಿಪಾಪ್ ತಿಂತಿದ್ರೇನು? ನಿಮ್ಮ ಸಾಮಾಜಿಕ ಬದ್ಧತೆಯನ್ನ ಮೆರಿಬಾರ್ದಾ? ನಿಮ್ಮ ಸಾಮಾಜಿಕ ಬದ್ಧತೆ ಇಟ್ಕೊಂಡು ಮಾದಿಗ ಸಮುದಾಯಕ್ಕೆ ನ್ಯಾಯ ಸಿಗುವ ನಿಟ್ಟಿನಲ್ಲಿ ನೀವ್ಯಾಕೆ ಒಳ ಮೀಸಲಾತಿ ಜಾರಿ ಮಾಡಬಾರ್ದು? ಈ ಮಾದಿಗ ಸಮುದಾಯ ಬೇರೆ ಕಡೆ ವಾಲ್ತಾ ಇದೆ, ಈ ಹೋರಾಟ ಬೇರೆಯವರು ಹೈಜಾಕ್ ಮಾಡ್ತಾರೆ ಅಂತ ಅನ್ಕೊಂಡುವಾಗ ನೀವೇನು ಲಾಲಿಪಾಪ್ ತಿಂತೀರಿ ಬಾಯಲ್ಲಿ ಇಟ್ಕೊಂಡು? ಏಸು ಕೂತ್ಕೊಂಡು ಕೇಸ್ ಮಜಾ ಮಾಡ್ತಾ ಇದ್ರಿ. ಮಾಡ್ರಿ, ಒಳ ಮೀಸಲಾತಿ ಜಾರಿ ಮಾಡಿ, ಒಳ ಮೀಸಲಾತಿ ಜಾರಿ ಮಾಡಿ. ನನ್ನ ಮಾದಿಗ ಸಮುದಾಯ ರಾಜಕೀಯವಾಗಿ ಬೇರೆ ನಿರ್ಧಾರ ತೆಗೆದುಕೊಳ್ಳೋ ಮುನ್ನ ಕಾಂಗ್ರೆಸ್ ಪಕ್ಷ ನಿರ್ಧಾರ ಮಾಡಲಿ. ಎಷ್ಟು ವರ್ಷಗಳ ಕಾಲ ರೀ ತಾಳ್ಮೆಯಿಂದಿರೋದು? ಇವ್ರ ಅಧಿಕಾರ ಬಂದಾಗ ಇವ್ರು ದೊಂಬರಾಟ, ಇವ್ರ ಅಧಿಕಾರ ಬಂದಾಗ ಇವ್ರು ದೊಂಬರಾಟ. ಇದನ್ನು ನೋಡಿಕೊಂಡು 35 ವರ್ಷಗಳ ಕಾಲ ನಾವು ಸಾಗ್ತಾ ಇದ್ವಿ. ಹಿರಿಯ ಹೋರಾಟಗಾರರ ಬುದ್ಧಿಜೀವಿಗಳ ಮಾರ್ಗದರ್ಶನದಲ್ಲಿ ನನ್ನ ಮಾದಿಗ ಸಮುದಾಯದ ಭೀಮ ಸೇನಾನಿಗಳು ಮಾಡಿಲ್ಲವೇ ಮಡಿ ಹೋರಾಟ ಇದು. ಯಾರು ಬೆಂಬಲ ಕೊಡ್ತಾರೋ ಯಾರು ಬೆಂಬಲ ಕೊಡ್ತಾರೋ ಅಂತಕ್ಕಂಥ ಪ್ರಶ್ನೆ ಬೇಕಾಗಿಲ್ಲ ನಮಗೆ. ಅವಶ್ಯಕತೆನೂ ಇಲ್ಲ ನಮಗೆ. ನಮಗೆ ಯಾವುದು ಅವಶ್ಯಕತೆ ಇಲ್ಲ. ನಮ್ಮ ಪಕ್ಷಕ್ಕೆ ನಾವು ಯಾರೇ ಒಂದು ಪಕ್ಷಕ್ಕೆ ಗುತ್ತಿಗೆನ ಕೊಟ್ಟಿಲ್ಲ ನಾವು. ಮಾದಿಗ ಸಮುದಾಯ ಇದೇ ಪಕ್ಷಕ್ಕೆ ನಿಲ್ತು ಅಂತಕ್ಕಂಥದನ್ನ ಯಾರೇನಾದ್ರೂ ಅಗ್ರಿಮೆಂಟ್ ಮಾಡ್ಕೊಂಡಿಲ್ಲ. ಇದೇ ರೀತಿ ಮೋಸ ಮಾಡಿದ್ರೆ, ಇದೇ ರೀತಿ ಅನ್ಯಾಯ ಮಾಡಿದ್ರೆ ದಕ್ಷಿಣ ಭಾರತದಲ್ಲಿ ಕಾಂಗ್ರೆಸ್ ಪಕ್ಷ ಶೂನ್ಯ ಶೂನ್ಯಕ್ಕೆ ಮುಟ್ಟುತ್ತೆ. ತೋರಿಸ್ತೀವಿ ಮುಂದಿನ ತಿಂಗಳಲ್ಲಿ. ಏನದಲ್ಲ ಇದು ನಮ್ಮದು ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತಿಯಲ್ಲಿ ಯಾವ ಮಟ್ಟಿಗೆ ಪರಿಣಾಮ ಬೀರುತ್ತೆ ನೋಡ್ಕೊಳ್ರಿ. ಬಹಿರಂಗವಾಗಿ ಚಾಲೆಂಜ್ ಮಾಡ್ತೀವಿ. ಬಹಿರಂಗವಾಗಿ ನಿಮ್ಮ ಕಾಂಗ್ರೆಸ್ ಪಕ್ಷದ ವಿರುದ್ಧ ನಮ್ಗೆ ಯಾರು ಸಪೋರ್ಟ್ ಕೊಡ್ತಾರೆ ಬಿಡ್ತಾರೆ ಗೊತ್ತಿಲ್ಲ. ನಮ್ಮ ಭೀಮ ಸೇನಾನಿಗಳು ನಿರ್ಧಾರ ಮಾಡಿದ್ವಿ ಅಣ್ಣ ಭಾಸ್ಕರ್ ಪ್ರಸಾದ್ ನೇತೃತ್ವದಲ್ಲಿ. ಶನಿವಾರ ತನಕ ಕಾಯ್ತಾ ಇದೀವಿ ಅಷ್ಟೇ. ಶನಿವಾರ ಒಳಗಾಗಿ ಸಭೆಯನ್ನು ಮಾಡ್ತಾರೆ, ಒಂದು ನಿರ್ಧಾರವನ್ನು ಪ್ರಕಟಿಸ್ತಾರೆ ಸರ್ಕಾರ ಅಂತಕ್ಕಂಥದ್ರೆ ಕಾಯ್ತಾ ಇದೀವಿ. ಆ ಪಾಸಿಟಿವ್ ಇರ್ತಕ್ಕಂಥ ನಿರ್ಧಾರ ಪ್ರಕಟವಾಗದೆ ಹೋದ್ರೆ ಬೀದರ್ದಿಂದ ನಮ್ಮ ಯಾತ್ರೆ ಪ್ರಾರಂಭಿಸ್ತಾ ಇದೀವಿ. ಪಾದಯಾತ್ರೆ ಅಲ್ಲ, ಇವತ್ತು ಚರ್ಚೆ ಮಾಡ್ತಾ ಇದೀವಿ. ಪ್ರತಿ ಜಿಲ್ಲೆಯಲ್ಲಿ, ಪ್ರತಿ ತಾಲೂಕು ಕೇಂದ್ರಗಳಲ್ಲಿ ಜನಜಾಗೃತಿಯನ್ನು ಮೂಡಿಸ್ತೀವಿ. ವಿದ್ಯಾರ್ಥಿಗಳ, ವಕೀಲರ, ಸರ್ಕಾರಿ ನೌಕರಸ್ಥರ ಸಭೆಯನ್ನ, ಸಂಘಟನಾ ಸಭೆಯನ್ನ ಪ್ರತಿ ಜಿಲ್ಲೆ ತಾಲೂಕು ಕೇಂದ್ರಗಳಲ್ಲಿ ನಮ್ಮ ಭೀಮಸೇನೆಗಳು ಹೊರಡ್ತೀವಿ ನಾವು. ಆಗಲಿ ಕ್ರಾಂತಿ. ಯಾರ ವಿರುದ್ಧ? ಪಕ್ಷಗಳ ವಿರುದ್ಧ ಅಂತಕ್ಕಂಥದ್ದಲ್ಲ. ನಮಗೆ ಯಾರು ಅನ್ಯಾಯ ಮಾಡ್ತಾ ಇದ್ದಾರೆ, ಒಳ ಮೀಸಲಾತಿ ಸಂಬಂಧಪಟ್ಟಂಗೆ ಯಾರು ದ್ರೋಹ ಮಾಡ್ತಾ ಇದ್ದಾರೆ, ಅವರ ವಿರುದ್ಧ ನಮ್ಮ ಚಳವಳಿ. ವ್ಯಕ್ತಿಗತವಾಗಿ ಸಿದ್ದರಾಮಯ್ಯ ಮೇಲೆ ಅಪಾರ ಗೌರವ ಇದೆ ನಮಗೆ, ಅಪಾರ ಗೌರವ ಇದೆ, ಅದರಲ್ಲಿಲ್ಲ. ಆದ್ರೆ ಮಾನ್ಯ ಸಿದ್ದರಾಮಯ್ಯನವರನ್ನ, ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿರ್ತಕ್ಕ ಸಿದ್ದರಾಮಯ್ಯನವರನ್ನ ದಿಕ್ಕು ತಪ್ಪಿಸ್ತಕ್ಕಂಥ ವ್ಯಕ್ತಿಗಳಿದ್ದಾರೆ. ಏನ್ರಿ ತಾಡಿ ದಾಡಿ ನಿಮಗೆ? ಪಕ್ಕದ ತೆಲಂಗಾಣದಲ್ಲಿ, ಪಕ್ಕದ ಆಂಧ್ರ ಪ್ರದೇಶದಲ್ಲಿ ಒಳ ಮೀಸಲಾತಿ ಜಾರಿಯಾಗಿರುವಾಗ ಏನು ಆಟ ಆಡ್ತಿದ್ರಿ ನನ್ನ ಮಾದಿಗ ಸಮುದಾಯ ಜೊತೆ? ಅದೇ ನನ್ನ ಮಾದಿಗ ಸಮುದಾಯ ವಿದ್ಯಾರ್ಥಿಗಳು ಅದೇ ಅದೇ ಅಲ್ಲೇ ಅಲ್ಲೇ ಬಿದ್ದು ಸಾಬೇಕಾ? ನನ್ನ ವಿದ್ಯಾರ್ಥಿಗಳು ಒಳ್ಳೊಳ್ಳೆ ಪೋಸ್ಟ್ಗಳನ್ನು ಆಯ್ಕೆ ಮಾಡಬಾರ್ದಾ? ಒಳ್ಳೊಳ್ಳೆ MBBS, doctor, ಇಂಜಿನಿಯರ್ಗಳು ಆಗ್ಬಾರ್ದಾ? IAS, IPS officer ಆಗಬಾರ್ದಾ? ಅದೇ ನನ್ನ ಇದು ಹೋರಾಟದಲ್ಲಿ ಒಬ್ಬ ಡಿಗ್ರಿ ವಿದ್ಯಾರ್ಥಿ ಬಂದ, ನನಗೆ ಹೆಸರು ಜ್ಞಾಪಕಕ್ಕಿಲ್ಲ, ಶಿವಕುಮಾರ್ ಅಂತ ಹೇಳ್ತೀನಿ, ನಮ್ಮ ಗುಲ್ಬರ್ಗ ಜಿಲ್ಲೆ. ಅವ್ನು ಡಿಗ್ರಿ ಪಡ್ಕೊಂಡಿದ್ದಾನೆ. ತನ್ನ ತನ್ನ ಭಾವನೆ ಹೇಳ್ಕೊಂಡ, ನನ್ನ ಪುರಸಭೆಯಲ್ಲಿ ಪೌರ ಕಾರ್ಮಿಕರ ಕೆಲಸ ಮಾಡ್ತಾನೆ ಅಂತಕ್ಕಂಥದನ್ನ. ಪೌರ ಕಾರ್ಮಿಕ ಕೆಲಸ ಅದೇನು ಕೀಳು ಕೆಲಸ ಅಲ್ಲ. ಓಕೆ, ಅದ್ರ ಪಕ್ಕ ಆಮೇಲೆ ಮಾತಾಡೋಣ. ಅವ್ರು ಹೇಳ್ತಾರೆ ಸಮುದಾಯದ ನೌಕರು ಬಂದವರು ಪ್ರಮೋಷನ್ ಕಾನ್ಸ್ಟೇಬಲ್ ಇದ್ರೆ PSIಗಳಾಗ್ತಾರೆ, PSI ಇದ್ರೆ ಅತಿ ಬೇಗನೆ ಸರ್ಕಲ್ ಇನ್ಸ್ಪೆಕ್ಟರ್ ಆಗ್ತಾರೆ. ಇಷ್ಟೆಲ್ಲ ಸೌಲಭ್ಯಗಳಿಂದ ನನ್ನ ಸಮುದಾಯ ವಂಚಿತಗೊಂಡಿದೆ ಶಿಕ್ಷಣ ಕ್ಷೇತ್ರದಲ್ಲಿ, ಉದ್ಯೋಗ ಕ್ಷೇತ್ರದಲ್ಲಿ. ಅದಕ್ಕೋಸ್ಕರ ಚಳವಳಿ ಹೊರತು ಯಾವುದೊಂದು ಪಕ್ಷ ಪರವಾಗಿ ನಿಲ್ತಕ್ಕಂಥ ಹೋರಾಟ ಇದಲ್ಲ. 35 ವರ್ಷ ನಿಲ್ತಕ್ಕಂಥ ಹೋರಾಟ ಯಾವುದೋ ಪಕ್ಷದ ಪರವಾಗಿ ಜೈಕರಾಗ್ತಕ್ಕಂಥ ಹೋರಾಟ ಅಲ್ಲ ಅದು. ಎಲ್ಲರೂ ಬಂದರು ಸ್ವಾಮಿ. ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಈ ಒಂದು ಒಳ ಮೀಸಲು ಚಳವಳಿಯಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು ಭಾಗವಹಿಸಿದ್ದಾರೆ, JDS ಪಕ್ಷದವರು ಭಾಗವಹಿಸಿದ್ದಾರೆ, BJP ಪಕ್ಷದ ಮುಖಂಡರು ಭಾಗವಹಿಸಿದ್ದಾರೆ. ನಿಮ್ಮ ತಲೆಯಲ್ಲಿ ಮೆದುಳಿಲ್ಲ, ವಿಷ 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 ವಿಷವನ್ನು ತುಂಬಿಕೊಂಡಿದ್ರಿ ನೀವು. ಯಾಕ್ರಿ ವಿಷ ಬೀಜ ತುಂಬಿಕೊಂಡು ಯಾಕೆ ಮಾತಾಡ್ತೀರಿ? ಈ ದಿನ.ಕಾಮ್ನವರೇ, ನಿಮಗೆ ಬೆಂಬಲ ಕೊಡಕ್ಕಾಗಲ್ಲ ಅನ್ನೋದಾದ್ರೆ, ಸತ್ಯ ವಿಷಯವನ್ನು ಬರೀಲಕ್ಕೆ ಸಾಧ್ಯ ಇಲ್ಲ ಅಂತ ಅನ್ನೋದಾದ್ರೆ, ಸತ್ಯ ವಿಷಯವನ್ನು ನಿಮ್ಗೆ ಹೇಳ್ತಕ್ಕಂಥ ಧ್ವನಿ ನಿಮ್ಮಲ್ಲಿ ಇಲ್ಲ ಅನ್ನೋದಾದ್ರೆ ಮೌನವಾಗಿರಿ, ಸತ್ಯ ಅಂತ ಬರೀರಿ. ಎಸ್, ಬಿಜೆಪಿ ಬಂದು ಬಂದ್ರೆ ಸಪೋರ್ಟ್ ಕೊಟ್ಟಂತ ಬರೀರಿ. ಅದರ ಜೊತೆ ಜೊತೆಗೆ ಸರ್ಕಾರ ನಿರ್ಲಕ್ಷ್ಯ ಬರೀರಿ. ಸರ್ಕಾರದ ವಿರುದ್ಧ ಮಾದಿಗರ ಆಕ್ರೋಶ ಯಾಕೆ ಅಂತೇಳಿ ಬರೀರಿ. ಕಾಂಗ್ರೆಸ್ ಪಕ್ಷಕ್ಕೆ ಮಾದಿಗರು ನಿಲ್ಬೇಕು, ಯಾಕೆ ನಿಲ್ಬೇಕು ಅಂತಕ್ಕಂಥ ಬರೀರಿ. ಮಾದಿಗರು ಯಾಕೆ ಓಟ್ ಹಾಕ್ಬೇಕು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅಂತ ಬರೀರಿ. ಒಳ ಮೀಸಲು ಜಾರಿ ಮಾಡದೆ ಹೋದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಎಷ್ಟು ನಷ್ಟ ಆಗುತ್ತೆ ಅಂತ ಬರೀರಿ. ಅದು ನಿಮಗೆ ರಕ್ತದ ಶಕ್ತಿ ಇಲ್ವಾ? ಆ ಮಸಿ ಆಗೋಗಿದೆ ನಿಮಗೆ.
ದಯವಿಟ್ಟು ನನ್ನ ಬಂಧುಗಳಲ್ಲಿ, ಇದು ಶಾಂತಿಯುತ ಹೋರಾಟ ಜೊತೆಗೆ ಕ್ರಾಂತಿಕಾರಿ ಹೆಜ್ಜೆ ನೀಡ್ತಾ ಇದೀವಿ. ಇದು ಇವರ ಯುವಕರು ಇರ್ತಕ್ಕಂಥ ಹೆಜ್ಜೆ. ಹಿರಿಯರ ಮಾರ್ಗದರ್ಶನದಲ್ಲಿ, ಹಿರಿಯ ಹೋರಾಟಗಾರರ ಮಾರ್ಗದರ್ಶನದಲ್ಲಿ, ಹಿರಿಯರ ತ್ಯಾಗದ ಹೋರಾಟದ ಹೆಜ್ಜೆಗಳಲ್ಲಿ ನಮ್ಮ ಭೀಮ ಸೈನಿಕರು ಗಟ್ಟಿ ನಿರ್ಧಾರ ತೆಗೆದುಕೊಂಡಿದ್ದೀವಿ, ಗಟ್ಟಿ ನಿರ್ಧಾರ ತೆಗೆದುಕೊಂಡಿದ್ದೀವಿ. ಏನ್ ಮಾಡ್ತಾರೆ? 21 ದಿನಕ್ಕೆ ಬರ್ತಾರೆ, ಅಲ್ಲಿ ಅರೆಸ್ಟ್ ಮಾಡ್ತೀವಿ, ಜೈಲಿಗೆ ಹಾಕ್ತೀವಿ ಅಂತಕ್ಕಂಥದ್ದನ್ನ ಸುಮಾರು ನನಗೆ ವಿಚಿತ್ರ ಆಗುತ್ತೆ ಬಂಧುಗಳೇ. ಅಣ್ಣ ಭಾಸ್ಕರಣ್ಣವ್ರು ನಾವೆಲ್ಲರೂ ಕೂಡಿಕೊಂಡು ನೆಲಮಂಗಲದ ಪಾದಯಾತ್ರೆ ಹೊಂಟಾಗ ಈ ಜಾಲರ್ ಕ್ರಾಸ್ ಬಳಿ ನಾವಿರ್ತಕ್ಕಂಥದ್ದು 60 ಜನ ಭೀಮ ಸೈನಿಕರು. ಆ 60 ಜನರನ್ನ ತಡೆಯಲಿಕ್ಕೋಸ್ಕರ 1500 ಜನ ಪೊಲೀಸರು, 1500 ಜನ ಪೊಲೀಸರು, ಯಾರು ನಮ್ಮ DCP ಅವರು ಯಾರು ಬಹಳ ಜನ ಬಂದಿದ್ರು. ಆ ಸಂದರ್ಭದಲ್ಲಿ ನಿಮ್ಮನ್ನ ಮುಂಜಾಗ್ರತಾ ಕ್ರಮವಾಗಿ ಅರೆಸ್ಟ್ ಮಾಡ್ತೀವಿ ಅಂತಕ್ಕಂಥ ಬಂದಾಗ ನಾವು ಯಾರು ಎದುರು ಓಡೋಗ್ಲಿಲ್ಲ. ಸಂತೋಷದ ರಣಕೇಕೆಯನ್ನು ಹಾಕಿದ್ವಿ ನಾವು. ಪೊಲೀಸರು ನಮ್ಮನ್ನು ತುಂಬ್ತಾ ಇದ್ರು ನಮ್ಮ ಪೊಲೀಸ್ ಇದರಲ್ಲಿ ಬಸ್ಸಲ್ಲಿ. ಯಾರು ಭಯದಿಂದ ಯಾರು ಒಂದು ಹೆಜ್ಜೆನ ಬೇರೆ ಕಡೆ ಹೋಗಲಿಲ್ಲ. ಅದು ಸ್ವಾಭಿಮಾನದ ಭೀಮ ಸೈನಿಕರ ತಾಕತ್ತು ಗತ್ತು. ಜೈಲಿಗೆ ಹಾಕ್ತಾರೆ, ಜೈಲಿಗೆ ಹಾಕ್ತಾರೆ ಅಂತಕ್ಕಂಥದನ್ನ ನಮ್ಮ 60 ಭೀಮ ಸೈನಿಕರ ಲೈವ್ಗಳು ಅನ್ನೋದು ಅರೆಸ್ಟ್ ಮಾಡ್ತಕ್ಕಂಥ ಮನೋಭಾವ ಹೋಗಿ ಎಲ್ಲಿ ಹೋಯ್ತು? ಜೈಲಿಗೆ ಹೋಗೋ ಬದಲಾಗಿ ಎಲ್ಲಿ ಕರ್ಕೊಂಡು ಸರ್ಕಾರ ನಮ್ಮನ್ನ ಕಲ್ಯಾಣ ಮಂಟಪ ಕರ್ಕೊಂಡು ಹೋಯ್ತು. ಅಲ್ಲಿ ನಾವು ಹೇಳಿದ್ರು, ನಮ್ಮ ಅಣ್ಣ ಭಾಸ್ಕರ ಹೇಳಿದ್ರು, ನಮ್ಮನ್ನ ಕಲ್ಯಾಣ ಮಂಟಪ ಬಿಡಬೇಡಿ, ನಮ್ಮನ್ನ ಜೈಲಿಗೆ ಹಾಕಿ ಅಂತಕ್ಕಂಥದನ್ನ. ನೋಡ್ರಲ್ಲಿ, ಅದು ತಾಕತ್ರಿ ಸ್ವಾಭಿಮಾನದಿಂದ ಮಾದಿಗರ ಹಿತಕ್ಕೋಸ್ಕರ. ಜೊತೆಗೆ ಈ ಒಳ ಮೀಸಲಾತಿ ಚಳವಳಿ ಒಂದು ಯಾವುದೇ ಜಾತಿಗೆ ಅನುಕೂಲ ಆಗ್ತಕ್ಕಂಥದ್ದಲ್ಲ. ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ 101 ಜಾತಿಗಳು ನಮ್ಮದೇ ಆಗಿರ್ತಕ್ಕಂಥ ಹಕ್ಕುಗಳನ್ನ ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಹಂಚಿಕೊಂಡು ಬದುಕೋಣತಕ್ಕಂಥ ಈ ಹೋರಾಟ, ಈ ಚಳವಳಿ ಇದು. ಇದನ್ನ ನೇತೃತ್ವವನ್ನ 35 ವರ್ಷಗಳಿಂದ ತೆಗೆದುಕೊಂಡಿರ್ತಕ್ಕಂಥ ನನ್ನ ಮಾದಿಗ ಸಮುದಾಯ. ಈಗ ಹೇಳ್ತಾ ಇದೀವಿ, ನಿಮಗೆ ಹಂಚಿಕೊಂಡು ತಿನ್ನಲಿಕ್ಕೆ ನಿಮಗೆ ಸಾಧ್ಯ ಇಲ್ಲ, ನಿಮ್ಮಲ್ಲಿ ತಾಯ್ತನ ಗುಣ ಇಲ್ಲ ಅಂತ ಅನ್ನೋದಾದ್ರೆ ನೀವು ಹೇಗಾದ್ರೂ ಮಾಡಿ ಸ್ವಾಮಿ, 15% ಪಾಲು ಏನಾದ್ರೂ ಪಾಲು ಕೊಟ್ಟು ಬಿಡಿ, ಉಳಿದಿರ್ತಕ್ಕಂಥ ಪಾಲು ನೀವು ಏನಾದ್ರೂ ಮಾಡಿಕೊಳ್ಳಿ, ಮಧ್ಯಂತರ ವರದಿ ಕೊಟ್ಬಿಡಿ ನಮಗೆ. ಎಸ್ ಮಾದಿಗರ ಜನಸಂಖ್ಯೆ ಇಷ್ಟಿದೆ, ಇಷ್ಟು ಇವರಿಗೆ ಪಾಲು 6 7 8 ಇಷ್ಟು ಪಾಲು ಕೊಟ್ಟುಬಿಡಿ. ಉಳಿತಕ್ಕಂಥ ಪಾಲುಗಳಲ್ಲಿ ನೀವು ಅವರನ್ನ ಅಸ್ಪೃಶ್ಯ ಅವ್ರನ್ನ ತಗೊಳ್ರಿ, ಇವ್ರನ್ನ ತಗೊಳ್ರಿ, ನೀವು ಆಮೇಲೆ ತಲೆ ಎಣಿಸಿ ಜಾತಿ ಗಣತಿ ಮಾಡಿ ದತ್ತಾಂಶಗಳನ್ನು ತಗೊಂಡು ಆಮೇಲೆ ಹಂಚಿಕೆ ಮಾಡ್ರಿ. ನಾವು ನನ್ನ ಸಮುದಾಯ 35 ವರ್ಷಗಳಿಂದ ನಮಗೆ ಕಷ್ಟ ಇದೆ, ನೋವಿದೆ, ವಿದ್ಯಾರ್ಥಿಗಳ ಆಕ್ರಂದನ ಇದೆ, ಯುವಕರ ನಿರುದ್ಯೋಗಿ ಯುವಕರ ಆಕ್ರೋಶ ಇದೆ, ಸರ್ಕಾರಿ ನೌಕರು ಬಾಂಧವರ ಅನ್ಯಾಯದಿಂದ ನರಳ್ತಾ ಇದ್ದಾರೆ. ನಮಗೆ ಕೊಟ್ಬಿಡಿ ನಮ್ಮ ಪಾಲು, ನಮಗೆ ಉಳಿತಕ್ಕಂಥ ಪಾಲನ್ನ ನೀವು ಯಾರಾದ್ರೂ ಹಂಚ್ಕೊಳ್ರಿ, ಮುಂದಿನ ಹಂಚ್ಕೊಳ್ರಿ ನೀವು. ಅದು ನಮ್ಮ ಬದ್ಧತೆ. ಇಷ್ಟು ದಿನ ಇರಲಾರ್ದವ್ರು ಹೆಂಗಾಗುತ್ತಂದ್ರೆ ಪರಿಶಿಷ್ಟ ಜಾತಿಯಲ್ಲಿ ಇಷ್ಟು ದಿನಗಳ ಕಾಲ ಕೊಲಂಬದ ಒಂದು ವಾದ ಇತ್ತು, ಒಳ ಮೀಸಲಾತಿ ಅಂತಕ್ಕಂಥ ಅವೈಜ್ಞಾನಿಕ ಅವೈಜ್ಞಾನಿಕ ಅಂತ ಅಂದ್ರು. ಯಾವಾಗ ಗೌರವಂತ ಸುಪ್ರೀಂ ಕೋರ್ಟ್ ಆದೇಶ ಕೊಡ್ತು, ಅವ್ರು ಬಾಯಿ ಮುಚ್ಕೊಂಡು ಕುತ್ಕೊಂಡು ಮಾಡ್ತಾ ಇದ್ದಾರೆ. ಈಗ ಬರ್ತಕ್ಕಂಥ ಯಾರು? ನನ್ನ ಪಕ್ಕದಾಗಿರ್ತಕ್ಕಂಥ ನನ್ನ ಸಹೋದರ ಸಮುದಾಯ. ADAK clear ಆಗಲಿ, ADAK clear ಆಗಲಿ, ಆದಿ ದ್ರಾವಿಡ ಆದಿ ಕರ್ನಾಟಕ ಅದು ಕ್ಲಿಯರ್ ಆಗಲಿ. ಮತ್ತೆ ಇಷ್ಟು ದಿನಗಳ ಕಾಲ ಏನು ಕಿವಿಯಾಗ ಹೂ ಇಟ್ಕೊಂಡಿದ್ರೇನ, ಬಾಯಿಗೆ ಏನು ಇಟ್ಕೊಂಡಿದ್ರಿ? ಈ ಒಳ ಮೀಸಲಾತಿ ಚಳವಳಿ ಪ್ರಾರಂಭ ಆದಾಗ ಹೇಳ್ಬೇಕಾಗಿತ್ತಾನೆ. ಯಾವಾಗ ಸುಪ್ರೀಂ ಕೋರ್ಟ್ ಆದೇಶ ಬಂತು, ಸರ್ಕಾರಕ್ಕೆ ಅಧಿಕಾರ ಇದೆ, ಒಳ ಮೀಸಲಾತಿ ಜಾರಿ ಮಾಡ್ತಕ್ಕಂಥ ಅಧಿಕಾರ ಅವ್ರಿಗಿದೆ ಅಂತಂದಾಗ ಮತ್ತೆ ಹೊಸದೊಂದು ಕುಂಟು ನೆಪ ಕಸ್ಕೊಂಡು ತಿಂತಕ್ಕಂಥ ಈ ನನ್ನ ಸಹೋದರ ಸಮುದಾಯಗಳಿಗೆ ದತ್ತಾಂಶವನ್ನ ಇಲ್ಲ. ಆಮೇಲೆ ಏಡಿ ಹಾಕಿ ಕ್ಲಿಯರ್ ಆಗಲಿ. ಏ ಹೋದ್ರು ಸ್ವಾಮಿ, ಏಡಿ ಹಾಕಿ, ಏಡಿ ಹಾಕಿ ಎಷ್ಟಿದೆ ಎಷ್ಟಿದೆ? ಅದು ದೊಡ್ಡ ಸಮಸ್ಯೆ ಬಗೆಹರಿಸ್ಕೊಳ್ಳೋದು. ಅದೇ ನೆಪ ಮಾಡಿಕೊಂಡು ಮಾದಿಗರ ಅನ್ನವನ್ನ, ಮಾದಿಗರ ಅವಕಾಶಗಳನ್ನ, ಮಾದಿಗ ಸಮುದಾಯದ ಉದ್ಯೋಗವನ್ನ, ಮಾದಿಗ ಸಮುದಾಯ ಸಿಗತಕ್ಕಂಥ ಶಿಕ್ಷಣ ಕ್ಷೇತ್ರದ ಅವಕಾಶಗಳನ್ನ ಕಿತ್ತು ತಿಂತಲಿಕ್ಕೆ ಪ್ರಯತ್ನ ಪಡ್ತಕ್ಕಂಥ ಈ ನನ್ನ ಸಹೋದರ ಸಮುದಾಯಗಳ ಧಿಕ್ಕಾರವಿರಲಿ. ಇಷ್ಟು ದಿನಗಳ ಕಾಲ ನಮ್ಮ ಜೊತೆಗೆ ಬರೋರೆ ಬಾಗಿಲಿಟ್ಟುಕೊಂಡು ಎಸ್ ಒಳ ಮೀಸಲು ಜಾರಿ ಆಗಲಿ, ಜಾರಿ ಆಗಲಿ ಅಂತೇಳಿ ರಾಜ್ಯ ರಾಜ್ಯ ಮುಖಂಡರು, ಜಿಲ್ಲಾ ಮುಖಂಡರು, ತಾಲೂಕು ಮುಖಂಡರು ಭಾಗವಹಿಸಿದ್ದು. ಈಗ ಒಳ ಮೀಸಲಾತಿ ಪರ ವಿಚಾರ ಸಂಕಿರಣಗಳು, ಒಳ ಮೀಸಲಾತಿ ಆಗುವಗಳು ವಿಚಾರ ಸಂಕಿರಣ, ಏಡಿ ಹಾಕಿ ಕ್ಲಿಯರ್ ಆಗಲಿ. ಯಾರನ್ನ ನನ್ನ ಮಾದಿಗ ಸಮುದಾಯ ಎಷ್ಟನ್ನು ಎದುರಿಸಬೇಕು? ಈ ಕಡೆ ಸಹೋದರ ಸಮುದಾಯದ ಒಂದು ಕಾಲೆಳೆತ, ಅಡ್ಡಿ ಆತಂಕಗಳು ಒಂದು ಕಡೆ, ಸರ್ಕಾರದ ನಿರ್ಲಕ್ಷ್ಯ ಒಂದು ಕಡೆ, ಯಾವ ರೀತಿ ನೋವನ್ನು ಅನುಭವಿಸಬೇಕು? ಹಾಗಾಗಿ ಇಲ್ಲಿ ನನ್ನ ಒಳ ಮೀಸಲಾತಿಯ ಹೋರಾಟಗಾರರು ನಾವು ಕೇಳ್ತಕ್ಕಂಥ ಒಂದೇ, ನನ್ನ ಮಾದಿಗ ಸಮುದಾಯಕ್ಕೆ ನ್ಯಾಯ ಸಿಗಲಿ, ಪರಿಶಿಷ್ಟ ಜಾತಿ ಎಲ್ಲರೂ ನ್ಯಾಯ ಸಿಗತಕ್ಕಂಥ ಬೇಡಿಕೆ, ಅದು ನೇತೃತ್ವ ವಹಿಸಿಕೊಂಡಿರ್ತಕ್ಕಂಥದ್ದು. ಬೇಡ ಅಂತ ಅನ್ನೋದಾದ್ರೆ ನಮ್ಮ ಹಕ್ಕನ್ನು ಪಾಲಿಸಿಲ್ಲ ಅಷ್ಟೇ. ಆ ಸಂದರ್ಭದಲ್ಲಿ ನಮಗೆ ಬಿಜೆಪಿ ಅವರು ಬರ್ತಾರೋ, RSS ಬರ್ತಾರೋ, ನಮ್ಮ ಆಸರೆ ಆಗ್ಲಿಕ್ಕೆ JDS ಅವರು ಬರ್ತಾರೋ, ಕಾಂಗ್ರೆಸ್ ಪಕ್ಷ ಮುಖಂಡರು ಬರ್ತಾರೋ, ನಮಗೆ ಅದೆಲ್ಲ ನಮಗೆ ನಗಣ್ಯವು, ನಮಗೆ ಅವೆಲ್ಲ ಬೇಕಾಗಿಲ್ಲ. ನಮಗೆ ನಮ್ಮ ಧ್ವನಿ ನಾವು ಹಾಕ್ತೀವಿ. ಅವ್ರು ಬಂದು ನಿಂತುಕೊಳ್ತಾರೆ ಅಂತಾರೆ, ಅವ್ರಿಗೆ ಗೌರವಿಸ್ತೀವಿ. ಅವ್ರಿಗೆ ಬದ್ಧತೆ ಇದೆ, ಮಾದಿಗ ಸಮುದಾಯಕ್ಕೆ ನೋವಿದೆ, ಮಾದಿಗ ಸಮುದಾಯಕ್ಕೆ ಅನ್ಯಾಯ ಆಗ್ತಾ ಇದೆ ಅಂತಕ್ಕಂಥ ಇಟ್ಕೊಂಡು ಬಗಲ್ ಇಟ್ಕೊಂಡು ನಮ್ಮ ಜೊತೆ ಧ್ವನಿ ಗೂಡಿಸಿದ್ರೆ ಅವ್ರಿಗೆ ಗೌರವ ಕೊಡ್ತೀವಿ. ಗೌರವ ಕೊಡ್ತು ಅಂತಂದ್ರೆ ಅವ್ರಿಗೆ ನಮ್ಮ ಸಮುದಾಯವನ್ನು ಬರ್ಕೊಟ್ಟಿಲ್ಲ, ನಾವು ಅಗ್ರಿಮೆಂಟ್ ಮಾಡ್ಕೊಂಡಿಲ್ಲ, GPA ಕೊಟ್ಟಿಲ್ಲ. ಇಲ್ಲಿ ತಿಳ್ಕೊಳ್ರಿ ಅವಿವೇಕಿಗಳೇ, ಅಯೋಗ್ಯರೇ, ನೀಚರೇ, ಬಂಡ್ರೆ, ಸಮಾನತೆಯ ದ್ರೋಹಿಗಳೇ, ತಿಳ್ಕೊಳ್ರಿ ನೀವು. ನನ್ನ ಸಮುದಾಯ ಇರ್ತಕ್ಕಂಥದ್ದು ನ್ಯಾಯಪರ, ಯಾವ ಪಕ್ಷಗಳ ವಿರುದ್ಧ ಅಂತಕ್ಕಂಥದ್ದಲ್ಲ. ನನ್ನ ಸಮುದಾಯ ಇರ್ತಕ್ಕಂಥದ್ದು ಸಮಾಜಕ್ಕೆ ನ್ಯಾಯದ ಪರ. ಹಾಗಾಗಿ ಸುಮಾರು ವರ್ಷಗಳಿಂದ ವಂಚನೆಗೊಳಗಿರ್ತಕ್ಕಂಥ ನನ್ನ ಸಮುದಾಯಕ್ಕೆ ನ್ಯಾಯ ಸಿಗಲತಕ್ಕಂಥ ಚಳವಳಿ ನಡೀತಿದೆ ಹೊರತು ಇದಕ್ಕೆ ಯಾವುದೇ RSS ಬಣ್ಣ, BJP ಬಣ್ಣ, JDS ಬಣ್ಣ, ಕಾಂಗ್ರೆಸ್ ಬಣ್ಣ ದಯವಿಟ್ಟು ಕಟ್ಟಬೇಡ್ರಿ ನನ್ನ ಬಂಧುಗಳೇ. ಸಾಧ್ಯ ಅಂತ ಅನ್ನೋದಾದ್ರೆ ನ್ಯಾಯ ಕೊಡಿಸಲಿಕ್ಕೆ ಸರ್ಕಾರಕ್ಕೆ ತಿಳಿ ಹೇಳಿ, ಸರ್ಕಾರದ ನಿರ್ಲಕ್ಷ್ಯವನ್ನ ತೋರಿಸ್ರಿ ಅವರಿಗೆ. ಅವ್ರು ಜಾರಿ ಮಾಡಿದ ತಕ್ಷಣ ಅವರಿಗೆ ಇತಿಹಾಸದಲ್ಲಿ ಅವರಿಗೆ ಸಿಗದೇ ಇರತಕ್ಕಂಥ ಗೌರವವನ್ನು ನನ್ನ ಮಾದಿಗ ಸಮುದಾಯ ಕೊಡುತ್ತೆ. ಅದು ನೆನಪಿರಲಿ. ನೀವು ಸಹ ಪ್ರಗತಿಪರ ಮುಖವಾಡ ಧರಿಸಿಕೊಂಡಿರ್ತಕ್ಕಂಥ ದಯವಿಟ್ಟು ಆ ಮುಖವಾಡವನ್ನ ಬಿಸಾಕಿ ಬನ್ನಿ, ನ್ಯಾಯದ ಪರ ನಿಂತುಕೊಳ್ಳಿ. ಕ್ರಾಂತಿ ಆಗುತ್ತೆ, ಮುಂದೆ ಕ್ರಾಂತಿ ಆಗುತ್ತೆ, ಅದು ಸಂವಿಧಾನ ಚೌಕಟ್ಟಿನಲ್ಲಿ. ಕ್ರಾಂತಿ ಅಂದ ತಕ್ಷಣ ದಂಗೆ ಹೇಳೋದು, ಅಣ್ಣ ಭಾಸ್ಕರ್ ಅವ್ರು ಹೇಳ್ತಾರೆ, ಬಹಳ ಚಂದ ಹೇಳ್ತಾರೆ. ಕ್ರಾಂತಿ ಅಂದ ತಕ್ಷಣ ಬಸ್ಸಿಗೆ ಬೆಂಕಿ ಹಚ್ಚೋದು, ದಂಗೆ ಏಳಿಸೋದು, ಹಿಂಸೆ ಮಾಡೋದಲ್ಲ. ಸಂವಿಧಾನಬದ್ಧವಾಗಿ ಚಳವಳಿ ಕಟ್ಟೋ ಜೊತೆಗೆ ಆ ಒಂದು ಗೊತ್ತಲ್ಲ ನಮ್ಮ ಯಾರು ಮಹಾತ್ಮ ಗಾಂಧೀಜಿ, ಮಹಾತ್ಮ ಗಾಂಧಿ ಅವರು ಉಪವಾಸ ಸತ್ಯಾಗ್ರಹ ಮಾಡಿರ್ತಾನೆ, ಅಮರನಾಥ್ ಉಪವಾಸ ಸತ್ಯಾಗ್ರಹ. ಓಕೆ, ಅಂದ್ರೆ ನಮ್ಮನ್ನು ನಾವೇ ಶಿಕ್ಷೆ ಅನುಭವಿಸ್ಕೊಂಡು ಹೋರಾಟ ಕ್ರಾಂತಿ, ಜನರಿಗೆ ಮನವರಿಕೆ ಮಾಡಿ ಜನರ ಜಾಗೃತಿ ಮೂಡಿಸ್ತಕ್ಕಂಥ ಕ್ರಾಂತಿಕಾರಕ ಹೆಜ್ಜೆ ನೀಡ್ತೀವಿ ನಾವು. ಬೀದರಿಂದ ಪ್ರಾರಂಭಿಸ್ತಾ ಇದ್ವಿ. ಶನಿವಾರ ಮುಗಿದ ನಂತರ ಆ ಸಮಯ ನೋಡಿ ಬೀದರ್ನಿಂದ ನಮ್ಮ ಭೀಮ ಸೇನಾನಿಗಳು ಫ್ರೀಡಂ ಪಾರ್ಕಲ್ಲಿ ಹೋರಾಟ ಮುಂದುವರಿಸ ಜೊತೆಗೇನೆ ಪ್ರತಿ ಜಿಲ್ಲೆ ಜಿಲ್ಲೆಗಳಿಗೆ ಹೋಗ್ತೀವಿ, ಜನರ ಜಾಗೃತಿ ಮೂಡಿಸ್ತೀವಿ, ಲಕ್ಷಾಂತರ ಜನಗಳನ್ನು ಕಟ್ಟಿಕೊಂಡು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತೀವಿ.
ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತೀವಿ. ಲಕ್ಷಾಂತರ ಜನಗಳು. ಮೊನ್ನೆ ನೋಡಿ, ನನ್ನ ಸಮುದಾಯದ ಪಾದಗಳು ದೊಡ್ಡ ನಮಸ್ಕಾರ ಹೇಳ್ಬೇಕು. ಯಾಕಂತಂದ್ರೆ ಭೀಮಸೇನಾನಿಗಳ ಕ್ರಾಂತಿಕಾರಿ ಪಾದಯಾತ್ರೆ, ಬಿಸಿಲು ಉರಿ ಬಿಸಿಲಿರ್ತಕ್ಕಂಥ ಹೆಜ್ಜೆಗಳನ್ನು ನೋಡಿ, ಆ ತ್ಯಾಗದ ಹೋರಾಟ ನೋಡಿ, ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಿಂದ ಮಾದಿಗ ಸಮುದಾಯದವರು 10ರಿಂದ 15 ಸಾವಿರ ಜನ ಬಂದರು. ಬರೀ ಜಾಲತಾಣದ ಎಫೆಕ್ಟ್ ಮಾತ್ರ. ಯಾವ ಮುಖಂಡರಿಗೂ ನಾವು ಫೋನ್ ಮಾಡಿ ಹೇಳಿಲ್ಲ, ಯಾರಿಗೂ ನಾವು ಸಭೆ ಮಾಡ್ರಿ ಅಂತ ಹೇಳಿಲ್ಲ, ಪತ್ರಿಕಾಗೋಷ್ಠಿ ಮಾಡ್ರಿ ಅಂತ ಹೇಳಿಲ್ಲ, ಯಾವ ಮಾಧ್ಯಮಕ್ಕೆ ನಾವು ಮಾಹಿತಿ ಕೊಟ್ಟಿಲ್ಲ. ಜಾಲತಾಣದಲ್ಲಿ ನಮ್ಮ ಹಕ್ಕುಗಳನ್ನು ಕೇಳುವ ರೀತಿ ನೋಡಿ, ನಮ್ಮ ನಿಸ್ವಾರ್ಥ ಚಳವಳಿ ನೋಡಿ, ನನ್ನ ಸಮುದಾಯ ಬಂತಲ್ಲ, ಆ ಸಮುದಾಯದ ಪಾದಗಳಿಗೆ ಎಷ್ಟೇ ಬಿದ್ದು ನಮಸ್ಕಾರ ಮಾಡಿದ್ರು ಕಡಿಮೆನೆ. ಆ ನನ್ನ ಸಮುದಾಯ ನಿಸ್ವಾರ್ಥ ಚಳವಳಿಗೆ ಎಂದೂ ಬೆಂಬಲ ಕೊಡುತ್ತೆ. ಅವರೇ ಬಸ್ ಮಾಡ್ಕೊಂಡು ಬಂದಿದ್ದಾರೆ, ಅವರೇ ಬೆಳಗ್ಗೆ ಉಪಹಾರ ಮಾಡ್ಕೊಂಡಿದ್ದಾರೆ, ಅವರೇ ಸ್ವಂತ ಖರ್ಚಲ್ಲಿ ಲಾಡ್ಜ್ ಮಾಡ್ಕೊಂಡಿದ್ದಾರೆ. ಬಂದು ನಾನು ಬಣ ಹೆಂಗಾಗುತ್ತೆ, ನಾನು ನೋಡಿದೆ ಫೋನ್ಗಳು ಆ ಸಂದರ್ಭದಲ್ಲಿ, ಅಣ್ಣ ಎಲ್ಲಿದ್ರೆ ಎಲ್ಲೆಲ್ಲ ಅರೆಸ್ಟ್ ಮಾಡ್ಕೊಂಡು ಹೋಗಿದ್ರೆ ಫೋನ್ ಮಾಡಿದ್ದೆ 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 ರಾತ್ರಿ 1 ಗಂಟೆ, 2 ಗಂಟೆ, 3 ಗಂಟೆ ತನಕ. ಆದ್ರೆ ನನ್ನ ಸಮುದಾಯ ನಿಸ್ವಾರ್ಥ ಚಳವಳಿ ಹೋರಾಟಗಾರರು ಎಂದೂ ನನ್ನ ಸಮುದಾಯ ಬಿಡಲ್ಲ. ಎಲ್ಲರೂ ಹಿರಿಯರು, ಕಿರಿಯರು, ಯುವಕರು, ವಿದ್ಯಾರ್ಥಿಗಳು ಸಹಸ್ರ ಸಂಖ್ಯೆಯಲ್ಲಿ ಬಂದರು, ಹೌದಲ್ವಾ? ಅದು ಬದ್ಧತೆ. ಹಾಗಾಗಿ ಮುಂದಿನ ದಿನಗಳು ಸಹ ಅಷ್ಟೇ, ಈ ಚಳವಳಿಯನ್ನು ಅರ್ಧಕ್ಕೆ ಬಿಡೋ ಪ್ರಶ್ನೆ ಇಲ್ಲ. ಇದಕ್ಕೆ ಯಾವ್ದಾವ್ದು ಬಣ್ಣ ಕಟ್ಟಿ ಯಾವ್ಯಾವ್ದೋ ರೀತಿ ಕಟ್ಟತಕ್ಕಂಥಕ್ಕೆ ನಾವು ಅಂಜೋಗಿಲ್ಲ. ನಾವು ಹೋಗ್ತೀವಿ, ನಾವು ಗೆದ್ದೇ ಗೆಲ್ತೀವಿ, ನಮ್ಮ ಒಳ ಮೀಸಲಾತಿ ಅಂತಕ್ಕಂಥ ಹಕ್ಕನ್ನು ಪಡೆದೇ ತೀರ್ತೀವಿ. ಬಂಧುಗಳೇ, ನಿಮ್ಮೆಲ್ಲರ ಪ್ರೀತಿ ಇರಲಿ ಅಂತಕ್ಕಂಥ ಮಾತನ್ನು ಹೇಳಿ ಲೈವ್ ಮುಗಿಸ್ತೇನೆ.